ಬೆಂಗಳೂರು ಗ್ರಾಮಾಂತರ ಜಿಲ್ಲೆ hoskote ತಾಲೂಕಿನ ಪಾರಮನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿ ವಿಚಾರದಲ್ಲಿ ಮಾಡಿರುವ ಆರೋಪ ಸತ್ಯಕ್ಕೆ ದೂರ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಾರಮನಹಳ್ಳಿ ರಾಮಣ್ಣ ತಿಳಿಸಿದ್ದಾರೆ. ಶಿಲ್ಪಾ ಎಂಬುವವರು ಮಾಡಿದ್ದ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವ ಅವರು, ಯಾವುದೇ ರೀತಿಯ ಅವ್ಯವಹಾರ, ಮಣ್ಣು ಮಾರಾಟ ನಡೆಯುತ್ತಿಲ್ಲ. ಬದಲಿಗೆ ಸ್ಮಶಾನ ಅಭಿವೃದ್ಧಿ ಪಡಿಸಿ ತಾಲೂಕಿನಲ್ಲಿಯೇ ಮಾದರಿ ಪಂಚಾಯಿತಿ ಹಾಗೂ ಮಾದರಿ ಸ್ಮಶಾನ ಮಾಡುವ ಉದ್ದೇಶವಿದೆ. ಮೂರು ಎಕರೆ ಇಪ್ಪತ್ನಾಲ್ಕು ಕುಂಟೆ ಸ್ಮಶಾನವನ್ನು ಈಗಾಗಲೇ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದನ್ನು ಪಂಚಾಯಿತಿ ವತಿಯಿಂದ ಅಭಿವೃದ್ಧಿಪಡಿಸಲು ತೀರ್ಮಾನಿಸಿದ್ದು, ಅದರಂತೆ ಸರ್ವೆ ನಡೆಸಲಾಗುತ್ತಿದೆ. ಸ್ಮಶಾನ ಜಾಗವನ್ನು ಸ್ವಚ್ಛಗೊಳಿಸಿ ಸಮತಟ್ಟು ಮಾಡಿಸಿ ಪುನಃ ಮಣ್ಣು ತುಂಬಿಸಿ ಸೂಕ್ತ ಸ್ಥಳದಲ್ಲಿ ಶವ ಸಂಸ್ಕಾರ ಮಾಡಲು ಸ್ಮಶಾನ ಅಭಿವೃದ್ಧಿ ಪಡಿಸಲಾಗುತ್ತಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಸ್ಮಶಾನ ಅಭಿವೃದ್ಧಿ ಮಾಡುತ್ತಿರುವುದಾಗಿ ಪಂಚಾಯಿತಿ ಅಧ್ಯಕ್ಷರು ತಿಳಿಸಿದ್ದಾರೆ. ಮತ್ತೆ ಕೆಲವರು ಇಲ್ಲಿ ಅಭಿವೃದ್ಧಿ ನೆಪದಲ್ಲಿ ಮತ್ತೇನೋ ನಡೆಯುತ್ತಿದೆ ಎಂದು ಆರೋಪ ಪ್ರತ್ಯಾರೋಪ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಸರ್ಕಾರಿ ಸ್ಥಳವನ್ನು ಸೂಕ್ತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅನುಕೂಲ ಕಲ್ಪಿಸಿಕೊಡಬೇಕು ಹಾಗೂ ಸರ್ಕಾರಿ ಆಸ್ತಿಯನ್ನು ಉಳಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. Tejas T V eight Kannada, Hosakote.
ಅವ್ರಿಗೆ ಬೇಕು, ಬೇರೆ ಕೆಲಸ ಬೇಡ. ಹಾಕಲ್ಲ ನೋಡ್ರಿ, ಇದು ಮಶಾಣ.
ಈ ಕಡೆ ಇರೋದೆಲ್ಲ ಮಶಾಣ, ಇಷ್ಟೊತ್ತು ತೋರಿಸಿರೋದೆಲ್ಲ ಮಶಾಣನೇ.
ಬರ್ರಿ ಬರ್ರಿ.